ಬೆಳಗ್ಗೆ ಎದ್ದ ತಕ್ಷಣ ನಿರೀಕ್ಷಿತವರು ಯಾರ ಮುಖಾನ ಮೊದಲು ನೋಡ್ತಾರೆ? ರೆಡಿ, 1 2 3 ಟರ್ನ್ ಮಾಡಿ. Mobile, mobile, wow, very nice. ಮೊಬೈಲಲ್ಲಿ ನಿಮ್ಮ ಫೋಟೋ ಹಾಕ್ಕೊಂಡಿದ್ದಾರಾ?
ಮ್ಯಾಮ್ ಮೊದಲು ಹಾಕೊಂಡಿದ್ರು, ಈಗ ಅವ್ರ ಮಗಳ ಫೋಟೋ ಹಾಕೊಂಡಿದ್ದಾರೆ.
ಹಾಂ, ಯಾಕೆ ಸರ್ ಹಂಗೆ ಮಾಡಿದ್ದೀರಾ?
ಇಲ್ಲ, ಹಂಗೆ ಕ್ಯಾಶುವಲ್ ಅನ್ನಿಸ್ತು.
ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋದಾ?
ಇಲ್ಲ, ಆ್ಯಕ್ಚುಲಿ ಅಲ್ರಾಮ್ ಇಟ್ಟಿರ್ತೀನಲ್ವಾ, ಎದ್ದ ತಕ್ಷಣ ಅಲ್ರಾಮ್, ಸೊ ಮೊಬೈಲ್ ನೋಡಿ.
ಹಾಂ, ಓ ಹಂಗೆ. ಅದಾದ್ಮೇಲೆ ನಿಂದು ಯಾರ ಮುಖ ನೋಡ್ತೀರಾ?
ಡೋರ್ ಮೇಲೆ ಗಣಪತಿ ಇದೆ, ಸೊ ಗಣಪತಿ ಮುಖ ನೋಡಿ ವಾಶ್ರೂಮ್ ಹೋಗ್ಬೇಕು.
ಹಾಂ, ಎದ್ದೇಳೋದಾ?
ಹಾಂ
ತಾವು ಗಣಪತಿನೇ ನೋಡೋದಾ?
ನಾನು ಫಸ್ಟ್ ಗಣಪತಿ ಇದೆ ಮುಖ. ಹಾಂ ಹ್ಞೂ
ಓಕೆ ಓಕೆ, ಇದನ್ನ ಅಳಿಸ್ಬಿಡಿ. ಹೆವಿಯಾಗಿ ಚೌಕಾಸಿ ಮಾಡೋದು, ಆಮೇಲೆ ಚೌಕಾಸಿ ವರ್ಕೌಟ್ ಆಗದೆ ಇದ್ರೆ ಅಂಗಡಿಯವ್ನು ಎಷ್ಟು ದುಡ್ಡು ಕೇಳ್ತಾನೋ ಅಷ್ಟು ಕೊಟ್ಬಿಟ್ಟು ಬಂದ್ಬಿಡೋದು ಯಾರು? ಹಾಂ, ತೋರಿಸಿ ಇಬ್ರು. ಹರ್ಷಿತಾ, ನಿರೀಕ್ಷಿತ, ಹೇಳಿ ನಿಮ್ಮ ಕತೆ ಹೇಳಿ ಇವಾಗ.
ಮ್ಯಾಮ್, ನಾನು ಚೌಕಾಸಿ ಮಾಡ್ತೀನಿ, ಆದರೆ ಹಾಂ ಹಾಂ
ಹಾಂ ಹಾಂ, ಅಲ್ಲಲ್ಲ, ಇವಾಗ ನೀವು ನಿರೀಕ್ಷಿತ ಅಂತ ಬರ್ತಿದ್ರಲ್ಲ, ಅವ್ರು ಯಾಕೆ ಹಂಗೆ ಅಂತ ಹೇಳಿ.
ಮ್ಯಾಮ್, ಅವರು ಕೇಳ್ತಾರೆ, ಅಕಸ್ಮಾತ್ ಅವ್ರು ಏನಾದರೂ ಕೊಡಲಿಲ್ಲ ಅಂದರೆ ಅವ್ರು ಹೇಳ್ದಷ್ಟು ಕೊಟ್ಬಿಟ್ಟು ಬಂದ್ಬಿಡ್ತಾರೆ.
ಹ್ಞೂ
ಬಟ್ ನಾನು ಹಂಗಲ್ಲ, ನಾನು ಚೌಕಾಸಿ ಮಾಡ್ತೀನಿ.
ಹ್ಞೂ ಹ್ಞೂ
ಅವ್ರೇನಾದರೂ ನನಗೆ ನನ್ನ ಇದಕ್ಕೆ ನನ್ನ ಬಡ್ಜೆಟಿಗೆ ಬರಲಿಲ್ಲ ಅಂದರೆ ನಾನೇ ವಾಪಸ್ ಬಂದ್ಬಿಡ್ತೀನಿ, ಅದನ್ನು ನಾನು ತೊಗೊಳಕ್ಕೆ ಹೋಗಲ್ಲ.
ಹಂಗೆ. ಮತ್ತೆ ಯಾಕೆ ಸರ್ ಅವ್ರ ಹೆಸರು ಬರ್ತಿದ್ದೀರಾ ನೀವು?
ಮೇಡಮ್, ಇಲ್ಲ, ರೀಸೆಂಟಾಗಿ ಒಂದು ಶಾಪ್ಗೆ ಹೋಗಿದ್ವಿ, ಅಲ್ಲಿ ಚೌಕಸಿ ಮಾಡಿದ್ಲು, ಸರ್ ಕೊಡಲಿಲ್ಲ.
ಹ್ಞೂ
ಬಟ್ ಇನ್ನೊಂದು ಶಾಪ್ಗೆ ಹೋದ್ಲು, ಅಲ್ಲೂ ಅವ್ರು ಅದೇ ರೇಟ್ ಹೇಳಿದ್ರು, ಅಲ್ಲೂ ಚೌಕಸಿ ಮಾಡಿದ್ಲು. ಸೊ ಇನ್ನೊಂದು ಅಂಗಡಿಗೆ ಹೋದ್ಲು, ಬಟ್ ಅವ್ರು ಸ್ಟಾರ್ಟಿಂಗ್ ಹೇಳಿದ್ರೆ ಆ ಪ್ರೈಸ್ ಕೊಟ್ಟು ತಗೊಬಂದ್ಲು ವಾಪಸ್. ಅದಕ್ಕೆ
ಹಾಂ, ಬಟ್ ಅವ್ರು 1500 ಹೇಳಿದ್ರು, ನಾನು 800 ಕೊಟ್ಟಿದ್ದೀನಿ.
ಏನು ಲೆಕ್ಕಾಚಾರ? ಇಲ್ಲ, ಅದೇ ರೇಟ್ ಕೊಟ್ಟಿದ್ದೀರಾ ಅಂತಿದ್ದಾರೆ ಇವರು.
ಅದೇ ರೇಟ್ ಕೊಟ್ಟಿಲ್ಲ ಮ್ಯಾಮ್. ನನ್ನ ಮಗಳು ಬರ್ತಾಳೆ.
ಅದೇ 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 ರೇಟ್ ಕೊಟ್ಟೆ ಮೇಡಮ್, ಸುಮ್ಮನೆ ಸುಮ್ಮನೆ
ಕೊಟ್ಟಿಲ್ವಂತಲ್ಲ ಸರ್.
ಏ 1000
ಮ್ಯಾಚ್ ಮಾಡ್ತೇಳಿ ಅಷ್ಟೇ.
ನಿಜವಾಗ್ಲೂ ಇಲ್ಲ, ಅವ್ರಿಗೆ ಸ್ವಲ್ಪ ಮರವು ಜಾಸ್ತಿ ಇದೆ ನಿಜವಾಗ್ಲೂ.
ಅಯ್ಯಯ್ಯೋ, ಒಟ್ಟಾರೆ 3 ಶಾಪ್ಗೆ ಹೋಗಿ ಆಮೇಲೆ ಒರಿಜಿನಲ್ ಶಾಪ್ಗೆ ಹೋಗ್ತೀರಾ ನೀವು?
ಇಲ್ಲ, ಅಲ್ಲಿಗೆ ಹೋಗಲ್ಲ,
ಅಲ್ಲಿ ಹೋಗಲ್ಲ,
ಅಲ್ಲಿಗೆ ಹೋಗಿಲ್ಲ.
ಅಲ್ಲಿಗೆ ಹೋಗಲ್ಲ, ಅಲ್ಲ ಅಲ್ಲಿ ಬೇರೆ ಯಾವ್ದು ಅಂಗಡಿಗೆ ಹೋಗಿ.
ಬೇರೆ ಯಾವ್ದು ಅಂಗಡಿಗೆ. ಎನಿವೆ ತೊಳಿ, ಬೋರ್ಡ್ಸ್ನ ಅಳ್ಸ್ಕೊಳ್ಳಿ. ಈಗ ಜಗಳ ಆಡ್ಬೇಕಾರೆ ಪ್ರಾಣಿ ಪಕ್ಷಿಗಳ ಹೆಸರುಗಳನ್ನ ಬಳಸಿ ಬೈಯೋರು ಯಾರು? ಓಕೆ, 1 2 3 10. ನಿರೀಕ್ಷಿತ್, ಏನಂತ ಬೈತಾರಮ್ಮ?
ಏ ಯಾಕೆ ಹಂಗೆ ಹರ್ಚ್ಕೊಂತ ಇದ್ಯಾ, ಮೆತ್ತಗೆ ಮಾತಾಡು, ನನಗಿಲ್ಲೇ ಇದ್ದೀನಿ ಕೇಳಿಸುತ್ತೆ ಅಂತ ಹೇಳ್ತಾರೆ ಮ್ಯಾಮ್.
ಹ್ಞೂ, ಯಾವ್ಯಾವ ಪ್ರಾಣಿ ಪಕ್ಷಿ ಹೆಸರು ನಿಮ್ಗೆ ಹೇಳಿದ್ದಾರೆ?
ಗೂಬೆ ಥರ ಆಡಬೇಡ, ಆ ಥರ ಅದೊಂದೇ, ಇನ್ನೇನು ಬೇರೆದೆಲ್ಲ ಏನು ಭಯ ಇಲ್ಲ.
ಅಯ್ಯೋ, ಹಾಂ, ಅದೊಂದೇ ಗೂಬೆ ಒಂದೇನೆ.
ಗೂಬೆ ಥರ ಆಡಬೇಡ ಅಂತ.
ಓಕೆ. ಹಾಂ ಸರ್, ನೀವು ಯಾವ್ಯಾವ ಪ್ರಾಣಿ ಪಕ್ಷಿಗಳ ಹೆಸ್ರಿಗೆ ಬೈಸ್ಕೊಂಡಿದ್ದೀರಾ?
ದನ.
ದನ.
ಈ ಆಫೀಸಿಗೆ ಬಂದ ತಕ್ಷಣ ಡೈರೆಕ್ಟಾಗಿ ಬಂದು ಕೂತಿರ್ತೀನಿ, ಡೈರೆಕ್ಟಾಗಿ ಅಡುಗೆ ಮಾಡಿ ನೀರು ಕುಡಿಯೋಕೆ ಹೋಗ್ತೀನಿ.
ಹಾಂ ಹಾಂ ಹ್ಞೂ.
ಅವಳು ಎಲ್ಲ ಸಿಂಕಲ್ಲಿ ಕೈ ತೊಳೆದು ಬರಬೇಕು ಅಂತ ದನ ಥರ ನುಗ್ಬಿಡ್ತೀರ ಒಳಗಡೆಗೆ.
ಆಮೇಲೆ ಸರ್ ಇನ್ಯಾವುದು?
ಮೆಜಾರಿಟಿ ಅದೇನೇನೆ.
ಮ್ಯಾಕ್ಸಿಮಮ್ ದನನೇನಾ?
ಹಾಂ, ದನ.
ಅದು ಬಿಟ್ಟು ಇನ್ನೇನು ಬೈಸ್ಕೊಳ್ಳೋದು?
ಅದು ಹೈಜಿನ್ ಮೇಂಟೈನ್ ಮಾಡಬೇಕು. ಶೂಸ್ ಎಲ್ಲ ಬಿಚ್ಚಿರ್ತಾರೆ, ಹಂಗೆ ಒಳಗೆ ಬಂದ್ಬಿಡೋದು, ಡೈರೆಕ್ಟಾಗಿ ಅಡುಗೆ ಮನೆಗೆ ಹೊಟ್ಟೋಗ್ಬಿಡೋದು.
ಹಾಂ,
ಫಸ್ಟು ಕಾಲೆಲ್ಲ ತೊಳೆದು ಕೈಯೆಲ್ಲ ತೊಳೆದು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಅಡುಗೆ ಮನೆಗೆ ಹೋಗಬೇಕು, ಹಂಗೆ ಹೋಗ್ಬೇಕು
ಹಾಗೆ. ಅದನ್ನೇ ಸ್ವಲ್ಪ ಚೆನ್ನಾಗಿ ಹೇಳ್ಬೋದಲ್ವ ದನ ಗಿನ್ನ.
ಮ್ಯಾಮ್. ಅದು ಸ್ಟಾರ್ಟಿಂಗ್ ಹೇಳಿ ಹೇಳಿ ಅಭ್ಯಾಸನೇ ಮಾಡ್ಕೊಳ್ಳಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾರೆ.
ಹಾಂ, ಅದಕ್ಕೆ ಸ್ವಲ್ಪ ಹಿಂಗೆ ಫೋರ್ಸಲ್ಲಿ ಹೇಳಿದ್ರೆ ಅವಾಗ ಹೇಳ್ತಾರೇನೋ ಅಂತ ನಿಮಗೆ ಅನಿಸುತ್ತೆ ಹಂಗೆ.
ಹಾಂ, ಯಾವಾಗಾದರೂ ಕಲ್ತ್ಕೊತಾರೇನೋ.